ಈ ವಿಡಿಯೋ ನೋಡಿದ್ಮೇಲೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಅಲ್ಲೊಬ್ಬ ತನ್ನ ಮಗುನ ಹಿಡ್ಕೊಂಡು ಹಾಸ್ಪಿಟಲ್ ಅಲ್ಲಿ ಬಿಲ್ ಕಟ್ತಾ ಇದ್ದಾನೆ. ಆ ಕೌಂಟರ್ ಅಲ್ಲಿ ಇದ್ದಂತ ಮ್ಯಾನೇಜರು ಅವನ ಹತ್ರ ಬಿಲ್ ಕಟ್ಟಿಸ್ಕೊಂಡ್ಬಿಟ್ಟು ಹೇಳ್ತಾನೆ, ನಿಮ್ ಹೆಂಡ್ತಿ ಡೆತ್ ಆದ್ರು ಅಂತ ಅಂದಾಗ ಆ ವ್ಯಕ್ತಿ ಹೇಳ್ತಾನೆ, ಏನು ನನ್ ಹೆಂಡ್ತಿ ಡೆತ್ ಆದ್ರ? ಯಾವಾಗ? ನಿನ್ನೆ ನೈಟ್ ಡೆತ್ ಆದ್ರು ಅಂತಂದಾಗ ಈ ವ್ಯಕ್ತಿ ಹೇಳ್ತಾನೆ, ಏನು ನಿನ್ನೆ ನೈಟ್ ಡೆತ್ ಆದ್ರ? ನಿನ್ನೆ ನಾನು ಅಲ್ಲೇ ಕಾಯ್ಕೊಂಡೇ ಕೂತ್ಕೊಂಡಿದ್ನಲ್ಲ, ನೀವು ನನ್ಗೆ ಇವಾಗ ಹೇಳ್ತಾ ಇದ್ದೀರಾ? ಬೆಳಗ್ ಬರ್ತಿದ್ದಾಗೇನೆ ಬಿಲ್ ಕಟ್ಟೋದಕ್ಕೆ ಹೇಳಿದ್ರಿ, ನನಗ್ ಮೊದ್ಲೇ ಯಾಕೆ ಹೇಳಲಿಲ್ಲ ಅಂತ ಅಳೋದಕ್ಕೆ ಶುರು ಮಾಡ್ತಾನೆ. ಅವಾಗ ಆ ಮ್ಯಾನೇಜರ್ ಹೇಳ್ತಾನೆ, ನೋಡಿ ಸರ್, ನಮ್ ಕೆಲ್ಸ ಬಿಲ್ ಕಟ್ಟಿಸ್ಕೊಳ್ಳೋದು ಒಂದೇ, ಅವ್ರು ಸತ್ರೋ ಬದುಕಿದ್ರು ಅಂತ ಹೇಳೋದು ನಮ್ ಕೆಲ್ಸ ಅಲ್ಲ. ಏನ್ರಿ ನೀವ್ ಹೇಳ್ತಾ ಇದ್ದೀರಾ? ದುಡ್ಡಿಗೋಸ್ಕರ ನನ್ ಹೆಂಡತಿ ಮುಖಾನೇ ನೋಡೋದಕ್ ಬಿಡ್ಲಿಲ್ವಲ್ರಿ ನೀವು? ಏನ್ರಿ ನಿಮಗೆ ಮನುಷ್ಯತ್ವ ಇದೇನ್ರಿ ನಿಮ್ಗೆ ಅಂತ ತುಂಬಾ ಅಳೋದಕ್ಕೆ ಶುರು ಮಾಡ್ತಾನೆ. ನೋಡಿ ಸರ್, ನಮ್ ಕೆಲ್ಸ ಏನಿದೆ ನಾವು ಅದನ್ನ ಮಾಡ್ತಾ ಇದೀವಿ, ನಿಮ್ ಹತ್ರ ಬಿಲ್ ಕಟ್ಟಿಸ್ಕೊಳ್ಳೋದಕ್ಕೆ ಹೇಳಿದ್ದಾರೆ, ಅದಕ್ಕೆ ನಾವು ಬಿಲ್ ಕಟ್ಟಿಸ್ಕೊಂತ ಇದೀವಿ. ನಿಮಗ್ ಮುಂಚೆ ಏನಾದ್ರು ನಾನು ನಿಮ್ ಹೆಂಡತಿ ಸತ್ತಿರೋ ಬಗ್ಗೆ ವಿಷಯ ಏನಾದ್ರು ಹೇಳಿದಿದ್ರೆ ನೀವು ಬಿಲ್ ಕಟ್ತಾ ಇದ್ರಾ? ನಿಮ್ಮಂತವ್ರು ಎಷ್ಟೋ ಜನ ಬಿಲ್ ಕಟ್ಟದೇನೆ ಹಂಗೆ ಓಡೋಗ್ಬಿಡ್ತಾರೆ ಅಂತ ಹೇಳ್ತಾನೆ. ನೋಡಿ ನಮ್ಮ ವ್ಯವಸ್ಥೆ ಎಲ್ಲಿಗ್ ಬಂದ್ ನಿಂತಿದೆ. ದುಡ್ಡುಗೋಸ್ಕರ ಏನನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಈ ಹಾಸ್ಪಿಟಲ್ ನವರು ಹಗಲ್ ದರೋಡೆ ಮಾಡೋದಕ್ಕೆ ರೆಡಿಯಾಗಿ ನಿಂತ್ಬಿಟ್ಟಿದ್ದಾರೆ. ಗೋರ್ಮೆಂಟ್ ಅಲ್ಲಿ ಚಿಕಿತ್ಸೆ ಚೆನ್ನಾಗಿಲ್ಲ ಅಂತ ಪಾಪ ಜನಗಳು ಈ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೆ ಇಲ್ಲಿ ಇಂಥ ಹಣೆ ಬರ ಇದೆ. ನಾವ್ ನಾವೇ ಹೊಡೆದಾಡ್ಕೊಂಡ್ ಸಾಯೋ ಬದ್ಲು ಈ ಜಾತಿ ಧರ್ಮ ಎಲ್ಲ ಬಿಟ್ಟು ಎಲ್ರು ಒಂದಾಗಿ ಇದಕ್ಕೇನಾದ್ರೂ ಒಂದು ಪರಿಹಾರವನ್ನ ಕಂಡ್ಕೊಳ್ಳೋಣ. ಇಲ್ಲ ಅಂತಂದ್ರೆ ಇಬ್ಬರ ಜಗಳ ಮೂರನೇ ಒಂದ್ ಲಾಭ ಮಾಡ್ಕೊಂಡು ಹೋಗ್ತಾ ಇರ್ತಾನೆ.